ಇತಿಹಾಸ ಮತ್ತು ಸಂಸ್ಕೃತಿ ಮೇಲೆ ಭೌಗೋಳಿಕ ಪ್ರಭಾವ. ಭಾರತ ಒಳಗೊಂಡಿರುವ ಭೌಗೋಳಿಕ ಪರಿಸರವು ಅದರ ಸಂಸ್ಕೃತಿ, ಪರಂಪರೆ, ಚಾರಿತ್ರಿಕ ಘಟನಾವಳಿಗಳು, ಆರ್ಥಿಕ ರೂಪುರೇಷೆಗಳು, ಧಾರ್ಮಿಕ ನಂಬಿಕೆ, ಸಂಪ್ರದಾಯಗಳು, ಆಚರಣೆಗಳು, ಉಡುಪು, ಭಾಷೆ, ವಿದ್ಯಾಭ್ಯಾಸ ಕ್ರಮ ಮೊದಲಾದವುಗಳನ್ನು ಇಲ್ಲಿ ಅಪಾರ ಪ್ರಭಾವವನ್ನು ಬೀರ್ತವೆ ಅಂತ ಹೇಳ್ಬೋದು. ಅಂದರೆ ಏನಂದರೆ, ಭಾರತ ನಮ್ಮ ಭಾರತ, ಆ ನಮ್ಮ ಭಾರತ ಒಳಗೆ ಭೌಗೋಳಿಕ ಪರಿಸರದಲ್ಲಿ ಅದರ ಮೇಲೆ ಪ್ರಭಾವ ಬೀರುತ್ತೆ ಅಂದ್ರೆ, ನಮಗೆ ಧಾರ್ಮಿಕ ಆಚರಣೆ, ನಮ್ಮ ಧಾರ್ಮಿಕ ಆಚರಣೆ ಇದಾವಲ್ಲ, ಹಿಂದೂಗಳ ಹಬ್ಬ ಇರ್ತಾವಲ್ಲ, ಅವು ಧಾರ್ಮಿಕ ಆಚರಣೆಗಳು, ಸಂಪ್ರದಾಯಗಳು ಅದಾವ ಅವು. ಮತ್ತು ಉಡುಪು, ಉಡುಪು ಅಂದ್ರೆ ಬಟ್ಟೆಗಳು, ಭಾಷೆ ಅಂದ್ರೆ ಬೇರೆ ಬೇರೆ ರಾಜ್ಯಗಳು, ಬೇರೆ ಬೇರೆ ರಾಜ್ಯಗಳು ಅವರ ಭಾಷೆ ಮೇಲೆ ಡಿಪೆಂಡ್ ಅಂತ ಹೇಳ್ಬೋದು. ವಿದ್ಯಾಭ್ಯಾಸ, ಎಜುಕೇಷನ್ ಇದು ಇಂಪಾರ್ಟೆಂಟ್. ಆರ್ಥಿಕವಾಗಿ ಮತ್ತು ರೂಪುರೇಷೆ ಇವೆಲ್ಲ ಅವೆಲ್ಲ ಭೌಗೋಳಿಕ ಆಗುವಾಗಿ ತಮ್ಮದೇ ಆದ ಪ್ರಭಾವ ಬೀಳ್ತವೆ ಅಂತ ಹೇಳ್ಬೋದು. ಭಾರತದ ಸಾಂಸ್ಕೃತಿಕ ದೃಶ್ಯಾವಳಿ ಪರಿಸರದಿಂದ ನಿರ್ಧರಿಸಲ್ಪಟ್ಟಿರುವುದು ಸ್ಪಷ್ಟವಾಗಿದೆ. ಸಂಗೀತ, ಸಾಹಿತ್ಯ, ನೃತ್ಯ ಮೊದಲಾದ ಲಿಖಿತ ಕಲೆಗಳು ಸಹ ಇದರ ಪ್ರಭಾವದಿಂದ ಹೊರತಾಗಿಲ್ಲ. ಅಂದರೆ ಮತ್ತು ಇನ್ನೊಂದು ಎಕ್ಸ್ಟ್ರಾವಾಗಿ ಮತ್ತೊಂದು ಸಂಗೀತ, ಮ್ಯೂಸಿಕ್, ಸಂಗೀತ ಇರ್ಬೋದು, ಸಾಹಿತ್ಯ ಇರ್ಬೋದು, ನೃತ್ಯ, ಇವೆಲ್ಲ ಭೌಗೋಳಿಕ ಅದರ ತನ್ನದೇ ಆದ ಪ್ರಭಾವ ಬೀರ್ತವೆ ಅಂತ ಹೇಳ್ಬೋದು. ಸಂಗೀತ, ಸಾಹಿತ್ಯ, ನೃತ್ಯ. ದೇಶ ಒಳಗೊಂಡ ವೈವಿಧ್ಯಮಯ ಪರಿಸರ ಪರಿಸ್ಥಿತಿಗಳಿಗೂ ಅನುಗುಣವಾಗಿ ವಿವಿಧ ಕಡೆಗಳಲ್ಲಿ ವಿಭಿನ್ನವಾದ ಸಾಂಸ್ಕೃತಿಕ ದೃಶ್ಯಗಳನ್ನು ವಿಕಾಸ ಹೊಂದಿವೆ ಅಂತ ಹೇಳ್ಬೋದು. ಭಾರತದ ಚಾರಿತ್ರಿಕ ಘಟನೆಗಳು ಸಹ ಭೌಗೋಳಿಕ ಪರಿಸರದಿಂದ, ಭಾರತದ ಚಾರಿತ್ರಿಕ ಘಟನೆಗಳು ಅಂದರೆ ಹಿಸ್ಟ್ರಿಕಲ್ ಮೂಮೆಂಟ್, ಅದರಿಂದ ನಮ್ಮ ಭೌಗೋಳಿಕ ಪರಿಸರ ಮೇಲೆ ಪ್ರಭಾವ ಬೀರ್ತವೆ ಅಂತ ಹೇಳ್ಬೋದು. ಇನ್ನು ರಾಜಕೀಯ ಚಿಂತನೆಗೂ ಪ್ರೇರಣೆ ನೀಡಿದೆ. ಇನ್ನು ಇಂದಿನ ರಾಜಕೀಯವಾಗಿ ಇಂದಿನ ರಾಜಕೀಯ ಘಟನೆಗಳು ಕೂಡ ಸಹ ಭೌಗೋಳಿಕ ಪ್ರಭಾವ ಬೀರುತ್ತವೆ ಅಂತ ಹೇಳ್ಬೋದು. ದೇಶವು ಬಹು ವಿಸ್ತಾರವಾಗಿದ್ದರಿಂದ ಭಾರತೀಯರಿಗೆ ನೆರೆಹೊರೆ ದೇಶನ ಆಕ್ರಮಿಸಿ, ದೇಶವು ಬಹು ವಿಸ್ತಾರವಾಗಿದ್ದರಿಂದ ನಮ್ಮ ದೇಶ ಭಾಳಷ್ಟು ಭೂಪ್ರದೇಶ ಅಥವಾ ಜನಸಂಖ್ಯೆಯಿಂದ ಏನಾಗ್ತವೆ, ವಿಸ್ತಾರವಾಗಿದ್ದರಿಂದ ನೆರೆಹೊರೆ ದೇಶನ ಆಕ್ರಮಿಸಿ, ನೆರೆಹೊರೆ ದೇಶ ಇರ್ತಾವಲ್ಲ, ಪಾಕಿಸ್ತಾನ, ಚೀನಾ, ಅವನ್ನು ಆಕ್ರಮಿಸಿ ಸಾಮ್ರಾಜ್ಯವನ್ನು ವಿಸ್ತರಿಸಲು ನಡೆಸ್ತಿರೋ ಪ್ರಯತ್ನಗಳು ಅತಿ ವಿರಳ, ಅತಿ ವಿರಳ ಮೀನ್ಸ್ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಪಾಶ್ಚಿಮಾತ್ಯರಂತೆ ಭೂಪ್ರದೇಶಗಳು ವಿಸ್ತರಣೆ, ಸಾಮ್ರಾಜ್ಯಶಾಹಿ ಮನೋಭಾವನೆ ಭಾರತ ರಾಜಕೀಯ ಮತ್ತು ಐತಿಹಾಸಿಕ ಚಿಂತನೆ ಕಂಡು ಬಂದಿಲ್ಲ. ಬದಲಾಗಿ ಭಾರತೀಯರು ತಮ್ಮ ಭೂಭಾಗದ ಕಡೆಗೆ ಒಳನೋಟವನ್ನು ಹೊಂದಿರುವರು. ಹೌದು, ಭಾರತೀಯರಿದ್ದಾರೆ, ನಮ್ಮ ಭಾರತೀಯರು ಏನು ಮಾಡ್ತಾರೆ, ಭೂಭಾಗ, ತಮ್ಮದೇ ಆದ ಭೂಭಾಗದ ಕಡೆಗೆ ಒಳನೋಟವನ್ನು ಹೊಂದಿರುವರು. ಸಂಪನ್ಮೂಲಗಳು ಅಪರಿಮಿತವಾದ ಸಂಪನ್ಮೂಲಗಳು ಅಂದರೆ ಇವು ಸಂಪನ್ಮೂಲಗಳನ್ನು ಅಪರಿಮಿತವಾಗಿದೆ, ಅಪರಿಮಿತ, ಅನ್ಲಿಮಿಟವಾಗಿರ್ಬೋದು. ಮತ್ತು ಜೀವನ ನಿರ್ವಹಣೆ ಸುಲಭ ಆದ್ರಿಂದ ಆಕ್ರಮಣಕಾರಿ ಮನೋಭಾವನೆ ಕುರಿತು ಭಾರತದಲ್ಲಿ ಕಂಡುಬರೋದು. ದೇಶ ಸಂಪದ್ಭರಿತವಾದ್ರಿಂದ ಭಾರತೀಯರಿಗೆ ಸುತ್ತಲಿನ ಸಾಗರಗಳಿಗೂ ಚಾರಿತ್ರಿಕ ಅವಧಿಯಲ್ಲಿ ನೀಡಿರುವ ಮಹತ್ವ ಅತಿ ಕಡಿಮೆ ಅಂತ ಹೇಳ್ಬೋದು. ಹೀಗೆ ಭೌಗೋಳಿಕವಾಗಿ ಪ್ರತ್ಯೇಕವಾಗಿರೋದ್ರಿಂದ ಭಾರತ ವಿದೇಶಗಳೊಂದಿಗೆ ರೂಢಿಸಿಕೊಂಡ ಸಂಪರ್ಕ ಹಾಗೂ ಅಂತಾರಾಷ್ಟ್ರೀಯ ವಾಣಿಜ್ಯೋದ್ಯಮಕ್ಕೆ ಅಭಿವೃದ್ಧಿ ಸಹ ಒಂದು ಕಡಿಮೆ ಅಂತ ಹೇಳ್ಬೋದು. ಅಂದರೆ ನಮ್ಮ ಭಾರತೀಯರು ಒಳಗೆ ಒಳಗೆ ಒಳಗಿಂದ ಒಳಗೆ ಅವರು ಏನು ಮಾಡ್ತಾರೆ, ಒಳನೋಟವನ್ನು ಹೊಂದಿರ್ತಾರೆ ಮತ್ತು ಬೇರೆ ಸಂಪರ್ಕನೂ ಹೊಂದಿರೋದಿಲ್ಲ, ಬೇರೆ ಸಂಪರ್ಕ ಅವರು ಹೊಂದಿರೋದಿಲ್ಲ ಅಂತ ಹೇಳ್ಬೋದು. ಉತ್ತರ ಭಾರತದ ಫಲವತ್ತಾದ ವಿಸ್ತಾರ ನದಿ ಮೈದಾನ ಪ್ರದೇಶ ಭಾರತದ ಹೃದಯ ಭಾಗ ಅಂತ ಕರೀತಾರೆ. ಭಾರತ ಹೃದಯ ಭಾಗ ಯಾಕೆ ಕರೀತಾರೆ ಅಂದರೆ ಉತ್ತರ ಭಾರತದ ಫಲವತ್ತಾದ ವಿಸ್ತಾರ ನದಿ ಮೈದಾನ ಪ್ರದೇಶ ಇರ್ತವೆ. ಅಂದರೆ ಉತ್ತರ ಭಾರತದೊಳಗೆ ಏನಂತಾರೆ ವಿಸ್ತಾರದ ಫಲವತ್ತಾದ ಮನೆ ಇರ್ಬೋದು ಅಥವಾ ಅಲ್ಲಿ ನದಿಯ ಬಯಲು ಇರ್ಬೋದು ಮತ್ತು ಅಲ್ಲಿ ಗಂಗಾ ಇದು ಹಿಮಾಲಯ ಪರ್ವತ, ಇದರಿಂದ ಅಲ್ಲಿ ಒಂದು ವಿಸ್ತಾರ ಒಂದು ಒಂದು ನಂತರ ಹೃದಯ ಭಾಗ, ಹೃದಯ ಭಾಗ ಹೌದು. ಉತ್ತರ ಭಾರತದ ಕೆಲವೊಂದು ಫಲವತ್ತಾದ ಮನೆ ಇರ್ಬೋದು ಅಥವಾ ಅಲ್ಲಿ ನಡೆಯಿರುವ ಅಲ್ಲಿರುವ ನದಿಗಳಿರ್ಬೋದು, ಉತ್ತರ ಮತ್ತು ಹಿಮಾಲಯ ಪರ್ವತ ಇರ್ಬೋದು ಅಂತ ಹೇಳ್ಬೋದು. ಆ ಥರದ್ದು ಮೈದಾನಿಕಾಗಿ ನಡೆದ ಆಕ್ರಮಣ ಮತ್ತು ಆಳ್ವಿಕೆಯ ಪರಂಪರೆ ಬಹುತೇಕ ಭಾರತೀಯರ ಇತಿಹಾಸವಾಗಿದೆ ಅಂತ ಹೇಳ್ಬೋದು. ಈ ವಲಯದಲ್ಲಿ ಉಗಮಿಸಿದ ಸಾಮ್ರಾಜ್ಯಗಳು ದೇಶದ ವಿಸ್ತಾರವಾದ ಭೂಭಾಗವನ್ನು ಆವರಿಸಿತು ಅಂತ ಹೇಳ್ಬೋದು. ಇದರಿಂದ ವಿವಿಧ ಸಮುದಾಯ ಹಾಗೂ ಗುಂಪುಗಳು ಒಂದುಗೂಡಿ ಕ್ರಮೇಣ ರಾಷ್ಟ್ರೀಯ ಮನೋಭಾವನೆ ಬೆಳೆಯಲು ಸಹಕಾರಿಯಾದವು ಅಂತ ಹೇಳ್ಬೋದು. ವೇದ ಉಪನಿಷತ್ತು ಮಹಾಕಾವ್ಯಗಳು ದೇಶಾದ್ಯಂತ ಮಾನ್ಯತೆ ಪಡೆದವು. ವೇದ ಉಪನಿಷತ್ತು ಇರ್ಬೋದು, ಮಹಾಕಾವ್ಯಗಳು ದೇಶಾದ್ಯಂತ ಮಾನ್ಯತೆ ಪಡೆದವು ಅಂತ ಹೇಳ್ಬೋದು. ಇವುಗಳು ದೇಶವು ಉಗಮಗೊಳ್ಳಲು ಕಾರಣವಾಗಿದೆ ಅಂತ ಹೇಳ್ಬೋದು. ಮಧ್ಯ ಭಾರತವು ವಿಂಧ್ಯ, ಸಾತ್ಪುರ, ಮೈಕಲ, ಮಹಾದೇವ, ಅಮರಕಂಟಕ, ರಾಜ್ಮಹಲ್ ಮೊದಲಾದ ಪರ್ವತ ಪಂಕ್ತಿಗಳು ಹಾಗೂ ಅಭೇದವಾದ ಅರಣ್ಯಗಳಿಂದ ಕೂಡಿದ್ದು ದಕ್ಷಿಣ ಭಾರತವನ್ನು ಪ್ರತ್ಯೇಕಿಸಿವೆ. ಅಂದರೆ ಮಧ್ಯ ಭಾರತ, ಸಾರಿ, ಮಧ್ಯಪ್ರದೇಶ, ಮಧ್ಯ ಭಾರತ. ಈ ಮಧ್ಯ ಭಾರತವು ವಿಂಧ್ಯ ಸಾತ್ಪುರ ಬೆಟ್ಟ ಇರ್ಬೋದು, ಮೈಕಾಲ ಬೆಟ್ಟ ಇರ್ಬೋದು, ಮಹಾದೇವ ಬೆಟ್ಟ ಇರ್ಬೋದು, ಅಮರಕಂಟಕ ಇರ್ಬೋದು, ರಾಜ್ಮಹಲ್ ಇವೆಲ್ಲ ಪರ್ವತ ಪಂಕ್ತಿಗಳು ಹಾಗೂ ಅಭೇದವಾದ ಅರಣ್ಯಗಳನ್ನು ಕೂಡಿದೆ. ಅಲ್ಲೇನು ಕೆಲವೊಂದು ಬೆಟ್ಟ ಇರುತ್ತವೆ, ಪರ್ವತ ಇರುತ್ತವೆ ಮತ್ತು ಅಲ್ಲಿ ಅರಣ್ಯಗಳು ಕೂಡಿರೋದ್ರಿಂದ ದಕ್ಷಿಣ ಭಾರತವನ್ನು ಪ್ರತ್ಯೇಕಿಸುವ, ದಕ್ಷಿಣ ಭಾರತವನ್ನು ಸೆಪ್ರೇಟ್ ಮಾಡ್ತೇವೆ ಅಂತ ಹೇಳ್ಬೋದು. ಇದರಿಂದ ಉತ್ತರ ಭಾರತದ ಘಟನೆಗಳು ದಕ್ಷಿಣ ಭಾರತದ ಇತಿಹಾಸ ಹಾಗೂ ಸಂಸ್ಕೃತಿ ಮೇಲೆ ಬೀರುವ ಪ್ರಭಾವ ಕಡಿಮೆ ಇರುತ್ತೆ. ಅಂದರೆ ಇದರಿಂದ ಉತ್ತರ ಭಾರತ ಮತ್ತು ದಕ್ಷಿಣ ಭಾರತ ಪ್ರಭಾವ ಕಡಿಮೆ ಇರ್ತೈತೆ ಅಂತ ಹೇಳ್ಬೋದು. ಯಾಕಂದರೆ ಉತ್ತರ ಭಾರತ, ಸಾರಿ, ಮಧ್ಯ ಭಾರತವಾಗ ಅಲ್ಲಿ ನದಿಗಳಿರ್ಬೋದು ಅಥವಾ ಪರ್ವತ ಇರ್ಬೋದು, ಮತ್ತು ಅಲ್ಲಿ ಬೆಟ್ಟ ಇರ್ಬೋದು. ಇದರಿಂದ ಉತ್ತರ ಭಾರತ ಮತ್ತು ದಕ್ಷಿಣ ಭಾರತ ಪ್ರಭಾವ ಕಡಿಮೆ ಇರ್ತೈತಿ. ಬೆಟ್ಟ ಜಾಸ್ತಿ ಇರ್ತವೆ ಮಧ್ಯ ಭಾರತ ಒಳಗೆ. ಉತ್ತರ ಭಾರತದ ಮೈದಾನವು ಪುರಾತನ ಕಾಲದಿಂದಲೂ ಪರಕೀಯರ ಆಕ್ರಮಣದಾಗಿ ತುತ್ತಾಗಿ, ಉತ್ತರ ಭಾರತವನ್ನು ಉತ್ತರ ಭಾರತ ಕಡೆ ಮ್ಯಾಲ ಉತ್ತರ ಭಾರತದ ಮೈದಾನವು ಪುರಾತನ ಕಾಲದಿಂದಲೂ ಪರಕೀಯರ ಆಕ್ರಮಣಕ್ಕೆ ತುತ್ತಾಗಿ ಅಲ್ಲಿನ ಮೂಲ ಜನರು ಪಶ್ಚಿಮಾಭಿಮುಖವಾಗಿ ಚಲಿಸಿ ತಾರ್ ಮರುಭೂಮಿ ತಲುಪಿದ್ರು. ಗೊತ್ತೈತಿಲ್ಲ? ಉತ್ತರ ಭಾರತ ಒಳಗೆ ಯಾರು ಇರ್ತಾರೆ? ಉತ್ತರ ಭಾರತವಾಗ ಪುರಾತನ ಕಾಲದಿಂದಲೂ, ಅವಾಗಿಂದ ಕಾಲದಿಂದಲೂ ಪರಕೀಯರು ಆಕ್ರಮಣ, ಪರಕೀಯರು ಅಂದ್ರೆ ವಿದೇಶದಿಂದ, ಪರಕೀಯರು ವಿದೇಶಿಗರಿಂದ ಆಕ್ರಮಣ ಮಾಡ್ತಾರಲ್ಲ, ಆಕ್ರಮಣ ಆಗಿ ಅಲ್ಲಿನ ಜನರನ್ನು ತುತ್ತಾಗಿ, ಅಲ್ಲಿ ಜನರು ನೋವು ನಲಿವುಗಳನ್ನು ತುತ್ತಾಗಿ ಅವ್ರೇನು ಮಾಡ್ತಾರೆ, ಆ ಜನರು ಪಶ್ಚಿಮಾಭಿಮುಖವಾಗಿ ಚಲಿಸ್ತಾರೆ. ಆ ಚಲಿಸಿ ತಾರ್ ಮರುಭೂಮಿ ತಲುಪ್ತಾರೆ. ತಾರ್ ಮರುಭೂಮಿ ತಲುಪ್ತಾರೆ. ಹಾಗೂ ಪೂರ್ವ ಮತ್ತು ದಕ್ಷಿಣಕ್ಕೆ ತಳ್ಳಲ್ಪಟ್ಟಿರ್ತಾರೆ. ಪೂರ್ವ ಮತ್ತು ದಕ್ಷಿಣ ಕೂಡ ಬರ್ತಾರೆ. ಇದನ್ನು ತಾರ್ ಮರುಭೂಮಿ ಹಾಗೂ ಇತರ ಅಂಚಿನ ಅರೆ ಮರುಭೂಮಿಗಳು ಸಹ ಇತಿಹಾಸದುದ್ದಕ್ಕೂ ನಿರಾಶ್ರಿತರ ಪ್ರದೇಶ ಅಂತ ಕರೀತಾರೆ. ಉತ್ತರ ಭಾರತದ ಭಾಷೆಗಳು ಸಂಸ್ಕೃತನ ಉಗಮವಾಗಿದ್ದರೆ ದಕ್ಷಿಣ ಭಾರತ ದ್ರಾವಿಡ ಭಾಷೆಗಳು ಒಳಗೊಂಡಿದೆ. ದಕ್ಷಿಣ ಭಾರತ ಯಾವ ಭಾಷೆ ಒಳಗೊಂಡಿದೆ? ದ್ರಾವಿಡ ಭಾಷೆ ಒಳಗೊಂಡಿದೆ. ಉತ್ತರ ಭಾರತದ ಸಂಸ್ಕೃತ ಭಾಷೆ. ಉತ್ತರ ಭಾರತವಾಗ ಸಂಸ್ಕೃತ ಭಾಷೆ ಉಗಮವಾದರೆ ದಕ್ಷಿಣ ಭಾರತದ ದ್ರಾವಿಡ ಭಾಷೆ ಒಳಗೊಂಡಿದೆ ಅಂತ ಹೇಳ್ಬೋದು. ಉತ್ತರ ಮತ್ತು ದಕ್ಷಿಣ ಭಾರತದಲ್ಲಿ ಪರಸ್ಪರ ವಿರೋಧಾಭಾಸ ಲಕ್ಷಣ ಪ್ರತಿಬಿಂಬಿಸೋದಕ್ಕಾಗಿ ಭೌಗೋಳಿಕ ಅಂಶಗಳು ಮುಖ್ಯ ಕಾರಣ ಆಗಿದೆ ಅಂತ ಹೇಳ್ಬೋದು. ಭಾರತದ ಪ್ರಮುಖ ನದಿಗಳ ಬಹುಪಾಲ ಪಶ್ಚಿಮಕ್ಕೆ ಹೋಗಿ ಹರಿಯುತ್ತವೆ. ಭಾರತದ ಪ್ರಮುಖ ನದಿಗಳಲ್ಲಿ ಬಹುಪಾಲ ಪೂರ್ವ ಪಶ್ಚಿಮಕ್ಕೆ ಹರಿಯುತ್ತೆ. ಪೂರ್ವ ಮತ್ತು ಪಶ್ಚಿಮಕ್ಕೆ ಹರಿಯುತ್ತೆ ಅಂತ ಹೇಳಿದ್ರೆ ಭಾರತದ ಎಲ್ಲ ನದಿಗಳು ಪೂರ್ವ ಮತ್ತು ಪಶ್ಚಿಮಕ್ಕೆ ಹರಿಯುತ್ತೆ ಅಂತ ಹೇಳ್ಬೋದು. ಇವುಗಳಿಂದ ದೇಶವು ಸಮಾನಾಂತರ ಸ್ವಾಭಾವಿಕ ಪ್ರದೇಶಗಳಿಗೆ ರೂಪುಗೊಂಡಿದೆ ಅಂತ ಹೇಳ್ಬೋದು. ದಕ್ಷಿಣೋತ್ತರವಾಗಿ ಹರಿಯುವ ಯಾವುದೇ ದೊಡ್ಡ ನದಿಗಳು ಇರೋದ್ರಿಂದ ಸಹ ದೇಶದ ಉತ್ತರ ದಕ್ಷಿಣಕ್ಕೆ ವೈವಿಧ್ಯಮಯ ಕಾರಣವಾಗಿದೆ. ಇದರಿಂದಾಗಿ ಭಾರತದ ಇತಿಹಾಸವು ಉತ್ತರ ಮತ್ತು ದಕ್ಷಿಣ ಭಾಗಗಳು ಸಂಬಂಧ ನಿರ್ಮಾಣದ ಹೋರಾಟವಾಗಿದೆ ಅಂತೂ ಪಣಿಕರ್ ಅಭಿಪ್ರಾಯಪಟ್ಟರು. ಪಣಿಕರದಲ್ಲ ಅವರು ಏನು ಮಾಡ್ತಾರೆ, ಭಾರತ ಇತಿಹಾಸವು ಉತ್ತರ ಮತ್ತು ದಕ್ಷಿಣ ಭಾಗಗಳ ಸಂಬಂಧ ನಿರ್ಮಾಣದ ಹೋರಾಟವಾಗಿದೆ ಅಂತ ಹೇಳ್ತಾರೆ ಪಣಿಕರ್. ಭಾರತ ವಾಯುವ್ಯ ಭಾಗದಲ್ಲಿ ಮಾತ್ರ ಹೊರ ದೇಶದೊಡನೆ ಸಂಪರ್ಕ ಹೊಂದಿದ್ದು. ವಾಯುವ್ಯ ಭಾಗದಲ್ಲಿ ಮಾತ್ರ ಇತರ ದೇಶದ ಸಂಪರ್ಕವನ್ನು ಹೊಂದಿದೆ. ಯಾವುದು? ಭಾರತ. ವಾಯು ಅಷ್ಟೇ ಬೇರೆ ಸಂಪರ್ಕ ಹೊಂದಿರ್ತವೆ ನಮ್ಮ ಇಂಡಿಯಾ. ದೇಶನ ಆಕ್ರಮಿಸಿದ ಎಲ್ಲರೂ ಈ ಭಾಗದಿಂದಲೇ ಪ್ರವೇಶಿಸಲು ಕಾಣಬಹುದು. ಅಂದರೆ ವಾಯುವ್ಯದಿಂದ ಎಲ್ಲರೂ ಬಂದಿರ್ಬೋದು ಅಂತ ಹೇಳ್ಬೋದು. ಅದರಲ್ಲಿ ಮುಖ್ಯವಾಗಿ ಯುರೋಪಿನವರು ಬಂದಿರ್ಬೋದು ಅಂತ ಹೊರತುಪಡಿಸ್ಯಾರ. ಯುರೋಪನ್ನು ಹೊರತುಪಡಿಸಿ, ಯುರೋಪಿನ ಬಿಟ್ಟು ಎಲ್ಲರೂ ಏನು ಮಾಡ್ತಾರೆ, ವಾಯುವಿಂದ ಬಂದಿದೆ ಅಂತ ಹೇಳ್ಬೋದು. ಈ ಭಾಗದಿಂದಲೇ ಪ್ರವೇಶ ಕಾಣ್ಬೋದು. ಭಾರತದ ಬಹುತೇಕ ವೈಶಿಷ್ಟ್ಯದಿಂದ ಹಿಮಾಲಯ ಪರ್ವತ ಕಾರಣವಾಗಿದೆ. ಮೇರು ದೃಶ್ಯವಾದ ಈ ಪರ್ವತ ದೇಶ ಉತ್ತರ ಗಡಿರೇಖೆಯಾಗಿದ್ದು, ಹಿಮಾಲಯದಲ್ಲಿ ಹಿಮಾಲಯ ಉತ್ತರ ಗಡಿರೇಖೆಯಾಗಿದ್ದು, ಇತ್ತೀಚಿನ ದಶಕಗಳವರೆಗೆ ಅಭೇದವಾಗಿ ಆಗಿದೆ ಅಂತ ಹೇಳ್ಬೋದು. ಚೀನಾ ದೇಶದ ಆಕ್ರಮಣದವರೆಗೂ ಹಿಮಾಲಯದಿಂದ ದೇಶವು ಸುರಕ್ಷಿತವಾಗಿದೆ ಅಂತ ಭಾವಿಸಲಾಗಿದೆ ಅಂತ ಹೇಳ್ಬೋದು. ಈ ಪರ್ವತದಿಂದ ಉಂಟಾದ ಪ್ರತ್ಯೇಕತೆ ಹಿಂದೂ ಧರ್ಮ ಉಗಮ ಅಂತ ಹೇಳ್ಬೋದು. ಅಲ್ಲ, ಹಿಮಾಲಯದಿಂದ ಉಂಟಾದ ಈ ಹಿಮಾಲಯ ಪರ್ವತದ ಪ್ರತ್ಯೇಕತೆಯಿಂದಾಗಿ ಏನಾಗ್ತೈತಿ, ಹಿಂದೂ ಧರ್ಮ ಹುಟ್ಟುತ್ತೆ ಅಂತ ಭಾವಿಸಲಾಗಿದೆ ಅಂತ ಹೇಳ್ಬೋದು. ಭಾರತ ಧರ್ಮ, ಕಲೆ ಮತ್ತು ಸಾಹಿತ್ಯ ಹಿಮಾಲಯ ಪ್ರಮುಖ ಸ್ಥಾನ ಪಡೆದುಕೊಂಡಿದೆ ಅಂತ ಹೇಳ್ಬೋದು. ಅದು ಭಾರತದ ಧರ್ಮ ಇರ್ಬೋದು, ಕಲೆ ಇರ್ಬೋದು ಅಥವಾ ಸಾಹಿತ್ಯಗಳಲ್ಲಿ ಹಿಮಾಲಯ ಪಾತ್ರ ಪ್ರಮುಖವಾಗಿದೆ ಅಂತ ಹೇಳ್ಬೋದು. ಈ ಪರ್ವತ ದೈವಿಕ ಪ್ರದೇಶ ಅಂತ ಪರಿಗಣಿಸಲ್ಪಟ್ಟಿದ್ದು. ದೈವಿಕ ಪ್ರದೇಶ ಯಾವುದು? ಹಿಮಾಲಯ. ಹಲವು ಪುಣ್ಯಕ್ಷೇತ್ರಗಳಲ್ಲಿ ಒಳಗೊಂಡಿದ್ದು, ಇದರಿಂದ ಉಗಮಿಸುವ ನದಿಗಳು ದೇಶದ ಜೀವನಾಡಿ.